ನಾವು ಶಿಫ್ಟ್ ಆಗ್ಬೇಕು ಅಂತ ನಾವು ಗ್ರಾಮಸ್ಥರು ಬಯಸ್ತಾರು. ಆದ್ರ ಇಲ್ಲಿ ಯಾವ ಅಧಿಕಾರಿಗಳು ಬರ್ತಾರೋ, ಮಾಂಜ್ರಿ ದೊಡ್ಡ ಸೇತುವೆ ಮೇಲೆ ನಿಲ್ತಾರೋ, ಶೂಟಿಂಗ್ ಮಾಡ್ಕೋತಾರೋ, ಹೋಗ್ತಾರೋ. ಇಲ್ಲಿ ಸೇತುವೆ ದೊಡ್ಡ ಮಾಂಜ್ರಿ ದೊಡ್ಡ ಸೇತುವೆ ತಳಗ ಜನರಿದಾರು, ಊರ್ ಐತಿ ಅಂತಂದ ಅವ್ರಿಗೆ ಕಲ್ಪನೆ ಪರಿಕಲ್ಪನೆ ಇಲ್ಲ. ಅದಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೇವೆ. ಮುಳುಗೋದೊಂದು ಕಡೆ, ತೋರ್ಸೋದೊಂದು ಕಡೆ. ಮುಳುಗ್ತೈತಿ ಚಂದೂರ, ಯಡೂರ, ಮಾಂಜ್ರಿ, ಇಂಗಳಿ, ಮಳವಾಡ, ಕುಸನಾಳ, ಜುಗುಳ, ಮಂಗಾವತಿ, ಶಾಪುರ, ಯಡೂರವಾಡಿ. ಈ ನಡುಗಡ್ಡೆ ಅಂತ ಇರುವ ಊರುಗಳನ್ನ ಬಿಟ್ಟ ಗಂಜಿ ಕೇಂದ್ರಗಳನ್ನ ತೆಗೆದಂತ ಊರುಗಳನ್ನ ತೋರ್ಸೋದ, ಹೈಲೈಟ್ ಮಾಡೋದ ಒಂದು ಕೆಲವೊಂದು ಮೀಡಿಯಾಗಳದ ಚಳಿ ಆಗಿಬಿಟ್ಟೈತಿ. ಅದಕ್ಕೆ ನಾವು ಗ್ರಾಮಸ್ಥರ ನಾವು ವಿಷಾದ ವ್ಯಕ್ತಪಡಿಸ್ತೇವೆ. ಯಾಕಂದ್ರ ನಿಜವಾದ ಸಂತ್ರಸ್ತರಿಗೆ ಏನಾಗೈತಿ, ಅದು ಅನ್ಯಾಯ ಆಗೈತಿ, ಅದನ್ನ ನೋಡ್ಬೇಕು ಈ ಕಡೆ. ಮತ್ತೆ ಇವರು ಕಂದಾಯ ಇಲಾಖೆಯವರು ಒಂದೊಂದು ದಪ್ತರೊಳಗ ಸಂಬಂಧ ಇಲ್ಲ ಊರುಗಳನ್ನ ಅವ್ರ ಅದು ರಿಜಿಸ್ಟರ್ ಇರ್ತೈತಿ ಬೇರೆ, ಮತ್ತೆ ತೋರಿಸ್ತಾರೆ ಬೇರೆ. ಅದಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೇವೆ. ಅದ್ರೊಳಗೆ ನಾವು ಇದೇ ತರ ಹಿಂಗೆ ನಮ್ಮದು ಮುಳುಗಡೆ ಆದ ಊರುಗಳನ್ನ ತೋರ್ಸದೇ ಇರ್ತಾರ, ಆದ್ರ ತೋರ್ಸಲ್ಲ. ಆದ್ರ ನಾವು ಮುಂದೊಂದು ದಿವಸ ನಾವು ಒಂದು ಪ್ರತಿಭಟನೆ ಹಮ್ಮಿದೆವು. ನಮ್ಮ ಮಾಂಜ್ರಿ ಹೊಸ ಸೇತುವೆ, ಮಾಂಜ್ರಿ ಹಳಿ ಸೇತುವೆ, ಮಾಂಜ್ರಿ ಕೃಷ್ಣಾ ನದಿ ಕಳವಾಗಿದೆ ಅಂತ ಕಂದಾಯ ಇಲಾಖೆ ದಪ್ತರ್ನಲ್ಲಿ ಹಾಗೂ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಕಳವಾಗಿದೆ ಅಂತ ನಾವು ಪ್ರತಿಭಟನೆ ಮಾಡಿ ನಾವು ಗ್ರಾಮಸ್ಥರ ಕೊಡ್ಬೇಕಂತ ಬಯಸ್ತೇವೆ.
ಮಹಾರಾಷ್ಟ್ರದ ಕೊಂಕಣ ವ್ಯಾಪ್ತಿಯಲ್ಲಿ ವ್ಯಾಪಕ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಕೃಷ್ಣಾ ನದಿಗೆ 2.16 ಕ್ಯೂಸೆಕ್ ನೀರು ಹರಿದು ಬರ್ತಾ ಇದೆ. ಚಿಕ್ಕೋಡಿ ಉಪವಿಭಾಗದ ಮತ್ತೆರಡು ಸೇತುವೆ ಮುಳುಗಡೆಯಾಗಿದ್ದು ಪ್ರವಾಹದ ಭೀತಿ ಶುರುವಾಗಿದೆ. ದೂದಗಂಗಾ ಮತ್ತು ವೇದಗಂಗಾ ನದಿಯ ಪಾತ್ರದ ನಿಪ್ಪಾಣಿ ಮತ್ತು ಚಿಕ್ಕೋಡಿ ತಾಲೂಕಿನಲ್ಲಿ ಪ್ರವಾಹ ಉಂಟಾಗಿದೆ. ನದಿ ನೀರು ಉಕ್ಕಿ ಹರಿದು ಗ್ರಾಮಗಳತ್ತ ನುಗ್ತಾ ಇದೆ. ಕರ್ನಾಟಕ ಮಹಾರಾಷ್ಟ್ರ ಸಂಪರ್ಕ ಕಲ್ಪಿಸುವ ಸದಲ್ಗಾ ಬೋರ್ಗಾಂವ್ ಯಕ್ಸಂಬಾ ದಾನವಾಡ ಸೇತುವೆ ಶುಕ್ರವಾರ ಬೆಳಗ್ಗೆ ಮುಳುಗಡೆಗೊಂಡು ಸಂಪರ್ಕ ಸ್ಥಗಿತಗೊಂಡಿದೆ. ದಿನದಿಂದ ದಿನಕ್ಕೆ ಕೃಷ್ಣಾ, ದೂದಗಂಗಾ ಮತ್ತು ವೇದಗಂಗಾ ನದಿ ನೀರಿನ ಮಟ್ಟದಲ್ಲಿ ಭಾರೀ ಪ್ರಮಾಣದಲ್ಲಿ ಏರಿಕೆಯಾಗ್ತಾ ಇದೆ. ಮಹಾರಾಷ್ಟ್ರ ರಾಜಾಪುರ ಬ್ಯಾರೇಜ್ ಮೂಲಕ ಕೃಷ್ಣಾ ನದಿಗೆ 1.78 ಲಕ್ಷ ಕ್ಯೂಸೆಕ್ ನೀರು ಬಂದರೆ, ದೂದಗಂಗಾ ನದಿ ಮೂಲಕ 38,000 ಕ್ಯೂಸೆಕ್ ನೀರು ಬರ್ತಾ ಇದೆ. ಚಿಕ್ಕೋಡಿ ತಾಲೂಕಿನ ಕಲ್ಲೋಳ್ ಮತ್ತು ಹತ್ತಿರ 2.16 ಲಕ್ಷ ಕ್ಯೂಸೆಕ್ ನೀರು ಬರ್ತಾ ಇದೆ. ದೂದಗಂಗಾ ನದಿ ವ್ಯಾಪ್ತಿಯಲ್ಲಿ ಪ್ರವಾಹ ಉಲ್ಬಣಗೊಂಡಿದೆ. ನದಿ ನೀರು ಹುನ್ನರಗಿ, ಬಾರವಾಡ, ಕಾರದ್ಗಾ, ಬೋಸ್, ಬೇವಸಿ, ಜತ್ರಾಟ್ ಗ್ರಾಮಗಳಲ್ಲಿ ಸುತ್ತು ಹಾಕಿದೆ. ಇತ್ತ ಕೃಷ್ಣಾ ನದಿಯ ವ್ಯಾಪ್ತಿಯ ಕಲ್ಲೋಳ್, ಚಂದೂರು, ಯಡೂರ್ವಾಡಿ, ಮಾಂಜ್ರಿ, ಇಂಗ್ಳಿ ಗ್ರಾಮದ ಜಮೀನುಗಳಿಗೆ ನೀರು ಹರಿದು ರೈತಾಪಿ ಜನರು ಜಾನುವಾರುಗಳನ್ನು ತೆಗೆದುಕೊಂಡು ಹೊರಗೆ ಹೋಗುವಂತಹ ಸ್ಥಿತಿ ಬಂದೊದಗಿದೆ. ಪಶ್ಚಿಮ ಘಟ್ಟ ಮಹಾರಾಷ್ಟ್ರದಲ್ಲಿ ಮಳೆ ಹೆಚ್ಚಾಗಿರುವುದರಿಂದ ಚಿಕ್ಕೋಡಿ ಉಪವಿಭಾಗದ ನಿಪ್ಪಾಣಿ ತಾಲೂಕಿನ ಯಮಗರ್ಣಿ ಹತ್ತಿರ ನದಿಗೆ ನೀರು ಹೆಚ್ಚಾಗಿ ಹರಿತಾ ಇದೆ. ಇದರಿಂದ ರಾಷ್ಟ್ರೀಯ ಮಹಾಮಾರ್ಗ NH 4 ರಸ್ತೆ ಮೇಲೆ ನೀರು ಬಂದಿದೆ. ಇದರಿಂದ ಮಹಾಮಾರ್ಗದ ವಾಹನಗಳ ಸಾಗಾಟಕ್ಕೆ ತುಂಬಾ ತೊಂದರೆಯಾಗ್ತಾ ಇದೆ. ವಾಹನಧಾರಕರು ಅತಿಯಾದ ಜಾಗರೂಕತೆಯಿಂದ ಇರುವುದು ಇಲ್ಲಿ ಅತಿ ಮಹತ್ವದ್ದಾಗಿದೆ. ಚಿಕ್ಕೋಡಿ ಉಪವಿಭಾಗಾಧಿಕಾರಿಗಳಾದಂಥ ಸುಭಾಷ್ ಚಂಪಗಾವಿ ಸಾಹೇಬರು ಮುನ್ನೆಚ್ಚರಿಕೆ ಕ್ರಮಗೆಯಲು ಸೂಚಿಸಿದ್ದಾರೆ. ಯಾವುದೇ ತರಹದ ಅನಾಹುತಗಳು ಆಗದಂತೆ ಪ್ರತಿಯೊಬ್ಬರೂ ಎಚ್ಚರ ವಹಿಸಬೇಕೆಂದು ತಿಳಿಸಿದ್ದಾರೆ. ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿ ಹಾಗೂ ಪತ್ರಕರ್ತ ಶ್ರೀಕಾಂತ್ ಹೊಸದೇವರು ನಮ್ಮ ವಾಹಿನಿಗೆ ಈ ಮಾಹಿತಿಯನ್ನು ನೀಡಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳು.
ವೀಕ್ಷಕರೇ, Vision Broadcasters and Publishers Private Limited ಪ್ರಸ್ತುತಪಡಿಸುವ ವಾಹಿನಿ ಸ್ಯಾಮ್ ಟಿವಿ.
ವೀಕ್ಷಕರೇ, ನಾನು ಪ್ರಿಯಾ. ನಮ್ಮ ವಾಹಿನಿಯ ಸುದ್ದಿಗಳು ಇಷ್ಟವಾಗಿದ್ದಲ್ಲಿ ನಮ್ಮ ವಾಹಿನಿಯನ್ನ ಯೂಟ್ಯೂಬ್, ಟ್ವಿಟರ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಪೋಡ್ಕಾಸ್ಟ್ನಲ್ಲಿ subscribe ಮಾಡಿ. ಜೊತೆಗೆ ನಮ್ಮ ವಿಡಿಯೋ ಕ್ಲಿಪ್ಗಳನ್ನು ತಪ್ಪದೇ ಶೇರ್ ಮತ್ತು ಲೈಕ್ ಮಾಡಿ.